ಗಂಗಮ್ಮಯವರಿಂದ ಕತ್ತಿ ಕಟ್ಟುವ ಮೂಲಕ. ಹಾಂ, ಬಾತೋ ಇರಿ ಗುಜ್ಜೆ, ಇರಿ ಗುಜ್ಜೆ, ಅಂಬಡಿ ಗುಜ್ಜೆ.
ಬಾತಾ.
ಓ ಮಾಯನಾತಂಬೆ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಎಸ್, ಇವತ್ತು ನಾವು ಇಲ್ಲಿಗೆ ಹೋಗ್ತಿದ್ದೀವಿ ಗುಜ್ಜೆ ಕೊಯ್ಲಿಕ್ಕೆ. ಅದೇಮ್ಮ, ಹಾಂ, ಹೂ ಗುಜ್ಜೆ.
ಅವು ಮಲ್ಪ.
ಹಾಂ.
ಆಯ್ಕೆ ಗುರ್ತೊಂಡು ನಂದು.
ಹಾಂ.
ಹೆಂಗ್ ಗುರ್ತ ಇಜ್ಜಿ ಒನ್ಪಿನ್ ಮೊದಲು ಇಪ್ಪಿಗೆ ಹೋಗುದು.
ಇಡಲ್ಲ ಇಡಲ್ಲ ಇಡಲ್ಲ, ಎಸಿಗಿಡಲ್ಲ. ಮೂಲ ಕೋಡಿರ್ತಿ ಎಂಕ್ಲು ಮೆಹಂದಿ ಪೋತ ನನ್ನ ಫ್ರೆಂಡನ ಅಂಚ ಇಡಲ್ಲ ಇಡಲ್ಲ. ಆ ಹಾಂ, ಒಂಜಿ ಹಿರಿಯಾಕ್ಲೆಗ್ ಒಂಜಿ ರೆಸ್ಪೆಕ್ಟ್ ಕೊಟ್ಟು ಮುಂದಾತ ಶಾಲೆ. ಎಸ್, ಎಂಗುಳಿತ್ತೆ ದೂರ ಬಿದ್ದ ನಿಮ್ಮ.
ಗುಜ್ಜೆ.
ಹಾಂ.
ಗುಜ್ಜೆ.
ಓಲ್ ಎಸ್, ಎಂಗ್ಲು ಗುಜ್ಜೆ.
ಕೊಟ್ಟರೆ.
ಹಾಂ, ಟೇಕ್ ರೆಸ್ಪೆಕ್ಟ್. ವಿಷಯ ಬನ್ನಾಗ ಇಂಗುಲ ಅಪ್ಪಗರ ಒಂದು ಪೂರ ಕೊಯ್ದಿತ್ತ ಕುಕ್ಕು. ಆ ಕುಕ್ಕು ಎನ್ನಗಲ ಮೇರಿತ್ತೀರಿ ಇಡಲ್ಲ ಬಾತು. ಕುಕ್ಕು ಎನ್ನಗಲ ಮೇರಿತ್ತೀರಿ. ಇನಿ ಗುಜ್ಜೆ ಕೊಯ್ಯರ ಬೈದ. ಒಂದು ಹಲಸಿನ ಮರದ ಒಂದು ಪೆಲಕಾಯಿ ಆಗಿದೆ. ಓ, ಬಾರಿ ಬಂಗೋಡುಂಡು ಅವಿತ ಗಾಲಿಗೆ ಬೂರ್ನ ಅಂದುವೆ. ಬೊಕ ಮೂಲು ಮುಸುಂಬಿ ಇತ್ತು. ಮೂಲು ಮುಸುಂಬಿ ಗಾಳಿ ಅಂದುವೆ. ಹಾಂ, ದಾದೆ? ಪೆಲಕಾಯಿ ಬೊಕ ಪಂದಂದೆ. ಹಾಂ.
ಇಂಚ ಬುರ್ಚಿಗೆ ದೆಪ್ಪುನ.
ಮೋಲು ಸಾಲೆ ರಜೆಟ್ ಬಾರಿ ಮಲ್ಲ ಕಂಡು ಇಡಲ್ಲ. ಉಂಟು ಉಂಟು ಉಂಟು, ಪಾತೇರು ಪಾತೇರು ಪಾತೇರು. ಹಾಂ, ಕೋ ಲಿಫ್ಟಿಗೆ ಹೊಡ್ದಾನೆ ಪಾತಿರ್ದಿಜ. ಡ್ರೈ ನಾ ಡ್ರೈವರ್ ಡ್ರೈವರ್ ಪಾತಿರ್ದಿಜಾಗೆ ದಾಗಿದೆ.
ಪಾತಿರ್ದಿಜ್ಜ. ಯಾನ್ ಎದುರು ತೂವೊಂದಿತ್ತೆ.
ದಾದೇನು ದಾದಾ? ಹಾಂ ಹಾಂ, ಬಾತು ಕುಟ್ಟು ಓಯ್ನ ಅಂಚಿರ್ದಿಗೆ ಬಾತು. ಅವು ಏರ್ನ ಕೆಂಪುದ ಬಟ್ಟೆ. ಹಾಂ, ಮೆಲ್ಲ. ಆ ಅಂಚ ಅಂಚ ಕುಟ್ಟು ಮೇ ಎಕ್ಕಡ. ಓ ಗುಜ್ಜೆರೆ ಆವುಜ ಕಣ್ಣೂರ್ನ ಹೆಂಗೆ ಕುಟ್ಟೋಡ ಇಂಚಿಗಲ್ಲ ಇಲ್ಲಿ ಇಡಲ್ಲ. ಹಾಂ, ಓ ಓ ಪಿಂಟೆ ಪಿಂಟೆ ಗುಜ್ಜೆ ಒಂದು ಆ ಮುರಿಕ ಸೇನ ನಂಚ ಕುಟ್ಟೊಂದಲ್ಲಿ ಕುಟ್. ಓ ಮೈ ಗಾಡ್, ಇದು ಕೊಕ್ಕೆ ಬಾದು ಒಯ್ಪುಂಬೆ. ಹಾಂ, ಈ ಮಾರ್ಪಂದೆ ಕುಲ್ದಿ. ಹಾಂ ಹಾಂ, ಇತ್ತೆ ಅಪ್ಪನ ಬಾತು ಈ ಮಾತ್ರ ಲಕ್ಕೊಡು ಗುಜ್ಜೆ. ಆ ಗುಜ್ಜೆ ಆತನ ಬಾತು ಉಂಟು ಉಂಟು ಉಂಟು.
ಆ ಪಾತೆ ಕಲ್ಲ ಬಿತ್ತ ಕುಲ್ಲಾರ.
ತಿರ್ಗು ಮಂಡಿ.
ತಿರ್ಗ ತಿರ್ಗದು ಒಡೆ ಊರು ನನಗೆ ಗೊತ್ತಾಗುತ್ತೆ. ಎಂತ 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 ಪತ್ತ ರೆಡಿ ಅಲ್ಲೇ ಸಿಟ್ಟಾಗ್ಲಿ ಮುಳ್ಳೆ ಪ್ಲೇ.
ಹಾಂ.
ತಿರ್ಗ ತಿರ್ಗ ತಿರ್ಗ.
ತಿರ್ಗಾಲೆ.
ವಾಸ ವಾಸ ಈ ಸತಿ.
ಹಾಂ.
ಓ ಗುಜ್ಜೆ ಗುಜ್ಜೆ ಬರ್ಸ ಅನ್ನೋಟ ಮೂರು ಜನ ಗುಜ್ಜೆ.
ದಾದ?
ಅಂತೀನಿ.
ಅಲ್ಲ, ಉರಿ ಉಂಡು.
ಓ ಮೈ ಈ ನಮ್ಮಲ್ಲ ಗುಜ್ಜೆ ಬಿಡ್ತಿತ್ತು ನಾನು ಮಾರೆ.
ಎಂತ ಶಕ್ತಿ
ಸತ್ತಿಗಾರತ್ತಿ ನಮ್ಮ.
ಏನು ಎನ್ನಮ್ಮೆ ಎನ್ನಮ್ಮೆ ಕುಡ್ಲಾಡುಪ್ಪೆ.
ಹಾಂ. ಒಳ್ಳೆಪ್ಪ ಎಂಕ್ಲೆ ಹೋಗೋದು ಗೊತ್ತಾನಾರ.
ಅವು ಬೂರ್ ಮಣ್ಣದಿ.
ಅವು ಹತ್ತಿರ.
ಬಾತು.
ಪನ್ಪೆ.
ಆ ಚಾನ್ಸ್.
ಹಾ ಕುತ್ತಡ್ ಕುತ್ತಡ.
ಹಾಂ. ಕುತ್ತ ಕುತ್ತ.
ಅವು
ಕೊನೆಯ ಕ್ಷಣದಲ್ಲಿ ನಾವು ಕುಟ್ಟುತ್ತಿದ್ದೇವೆ. ಓ ಕುಟ್ಟೇಶ್ ಕುಟ್ಟೇಶ್ ತೋರಿ ಆನ ಹುಟ್ಟದಲ್ಲ ಪೂಜ ಅಂದ್ನೆಟ್ಟು ಗುಜ್ಜದ ವಹಿವಾಟು. ಹಾಂ ಬಾತುಂತು. ಹಾಂ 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 ಐದು ಮರಕ್ಕೆ ಪೋ ನೆಕ್ ಪೋರ ಆಪುಜಿ ಮಾರೆ. ಒಂದೊಂದು ನೆಕ್ ಮರಕ್ಕೆ ಹೋಗಿ ಬಂದು ಒಂದು ಲಿಂಬೆ ಹೇಳಿದ್ದು ಮರಂಬೆ. ಹಲವಾರು ಸತತ ಪ್ರಯತ್ನಗಳಿಂದ ಕೆಂಗಟ್ಟು ಕೆಂಗಟ್ಟು. ಹಾಂ ಅವ ಲಾಸ್ಟ್ ಎಸ್.
ಅವು ಆತ ಆಯ್ತಾ.
ಈಗ ಗಂಗಮ್ಮಯವರಿಂದ ಕತ್ತಿ ಕಟ್ಟುವ ಮೂಲಕ. ಹಾಂ ಬಾತೋ
ಬಾತ. ಆಯ್ತಾ ಬತ್ತುಂಡ.
ಒಂದು ಅವಳು ಏತನು ಒಂದು ಇಸ್ತ್ರಿದೊಂದು ಪಾಡು ತರೋ ಪಾಡು ಜಿನ ಬೊಕ್ಕು ಇಲ್ಲ ಬಿದ್ದಾಡು ನಾನು
ಏ.
ಅಂಚಿನ ಕ್ಲಿಯರ್ಲಿ ಇಲ್ಲಾಡು ಬೊಡ್ಚಿ ದಾದ ಅನ್ಪ ಯಶಿಕ ದಾದ ಪನ್.
ಯಾಂದಮ್ಮ ಯಾಂದಾದಮ್ಮಂತೆ.
ಹಾಂ ಅಮ್ಮ ಏ ಗಂಗಮ್ಮಯವರಿಂದ ಹತ್ತದ ಪ್ರಯತ್ನ ಕತ್ತೆಲ್ಲ.
ಗಂಗಮ್ಮ ಅಲ್ಲ, ಆ ಪುಚ್ಚರು.
ಹಾಂ ಪುಚ್ಚ ಪಾಪ ಇಪ್ಪಡ್ದಿ ಆಯ್ತಾ ಆತಿಗೆ ಇಪ್ಪಡ ಬಾತು.
ಆ ಪುಚ್ಚ ಪುಡಿ ಪುಕ್ಕಿ.
ಹಾಂ ಮೆಲ್ಲ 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 ಈ ಕೈ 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 ಮೆಲ್ಲವೇ ಈ ಕರಲ್ಲ ಅಮ್ಮ ಇತ್ತೆ ಗುಜ್ಜೆ ಬೀಳುವಂಥ ಸಮಯ.
ಪತ್ತಿ. ಈಗರಲ್ಲ. ಈಗರಲ್ಲ. ಬಾತ. ಈಗರಲ್ಲ ಈಂಚಲ್ಲ ಉಂಟು.
ಬಾತು ಬಾತು ಉಂಟು ಉಂಟು ಬಾತು ಬಾತು ಉಂಟು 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 ಹೊರ ಉಂಟು ಮೇ ಉಂಟು ಮೆಂತು ಮೇ ಈಲ ಗುಜ್ಜಲವರು ಪೋಸ್ ಕೊರ್ಲಿ ಅದಕ್ಕ ಈಲ ಗುಜ್ಜಲವರು ಪೋಸ್ ಕೊರ್ಲಿ ಇಂಚಿದಲ್ಲ ಇಂಚಿ
ಬಾತ ಈಂಚು ಉಂಚು ಈಗರಂತು.
ಉಂಟು ಈಲ ಗುಜ್ಜ ಗುಜ್ಜಲವರ ಪೋಸು. ಓ ವಾವ್ ನೈಸ್. ಹಾಂ ಎಸ್ ಹಾಂ ಅಂಚದ ಅಂಚ ಅಂಚಿಡ್ದಾರು ಅಂಚಿಡ್ದು.
ತಿರ್ತು ಹೋಗು ತಿರ್ತದು. ತಿರ್ತು ಹೋಗು ತಿರ್ತು.
ಹಾಂ ತಿರ್ತು ತಿರ್ತು ಬಿಡು ಮೇ. ಹಾಂ ವಾವ್ ಓ ಕತ್ತಿ ಕಟ್ಟಲಿ ನಮ್ಮ ನಾಯಿ ವಿಚಿತ್ರ.
ಮೆಲ್ಲ ಮೆಲ್ಲ.
ಹಾಂ ಕತ್ತೆ ಒಳ್ಳೆ ಉಂಡಿತ್ತು ಅಮ್ಮನ
ಕತ್ತೆ ಉಳಿತಾನಲ್ಲಿ.
ಅಂತ ಬತ್ ಅಂತ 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 ಬತ್ ಅಂತ ಅಂತ ಅಂತ. ಹಾಂ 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 ಸುರು. ಓ ಕತ್ತಿ ಇತ್ತೆ ಲಾಗದಾಯನ ಮಂಡೆ ಊರ್ದು ಅಂತ ಕತ್ತಿ ಪಂಡ್ರೆ ಜವ ಅಂಚುವಲಿ ಈರು ಅಂಚುವಲಿ ಅಲ್ಲ ಯಾ ಪಂಡಿ ಜನ ಕತ್ತಿ ಮಿತ್ತು ಒರಿನ್ ಉಯಿರಂಜಿ ಕತ್ತಿ ಕಟ್ಟದಿನಾರು ಮಾರ್ರೆ. ಮೆಲ್ಲ ಮೆಲ್ಲ ಗುಜ್ಜೆ ಕೊಯ್ರೋದು ಕತ್ತಿನ ಕೊಯ್ರಲ್ಲ ಕಾಣು ಮಾರ್ರೆ. ಅಲ್ಲ ಅಪ್ಪಗ ಪುನೀತ್ ರಾಜ್ಕುಮಾರ್ ಕಂದಿನ ಬೆಟ್ಟದವು ಇತ್ತ ಮೂಲ ತಿಕ್ಕೊಂದ ಅವಳು ಮೇ ಬಾತು ಬೆಟ್ಟದವು ತುಲ ಓಲಾಣ ತಿಕ್ಕುವ ಬೆಟ್ಟದವು ಬೊಕ ಘಟ್ಟದವು
ಬೆಟ್ಟದ ಒತ್ತವು.
ಅಲ್ಲಿ ಕಸ್ತೂರಿ ಮಂಜು.
ಕಸ್ತೂರಿ ಮಂಜು.
ಸೇಮ್ ನಮ್ಮ ಇಂಚ ತಾರೆ ಕೊಯ್ರೋನಾಗ ಅದ ಕಟ್ಟದ ಮಾತ ನೀ ಗೊತ್ತುನ ದೆಡ್ಡೆ. ಮೆಲ್ಲ ಮೆಲ್ಲ ಮೇ ಕತ್ತಿ ಮೆಲ್ಲ.
ಕತ್ತಿ ಬಾಲ್ಪ ಕೈ.
ಸತತ ಪ್ರಯತ್ನಗಳಿಂದ ಇಲ್ಲ ನಾವು ಆಯ್ ಜಿಂಕ್ಲಿಗೆ ಇದು ಗುಜ್ಜೆ ಕೊಯ್ಯಾರೆ. ಇದು ಲಾಸ್ಟ್ ಒಂಜಿ ಗುಜ್ಜೆ ಕೊಯ್ಯಡ ದೇವನ ಇದು ನಾವು ಪನಿ ಬುಂಡ ನಿನ್ನ ಒಪ್ಪ ಅಂಚ ವಿಷಯದ ಪನ್ನಾಗ ಒಂಜೆ ಪುಣ್ ಗುಜ್ಜೆ ಪರ್ಂದದನು ಈ ಮರಟ್ ಆ ಮರಟ್ ಉಂಡು ಸುಮಾರು ಅಲ್ಪ ಇಡೀ ಇಟ್ಟು ಉಂಡು. Amma ಅವು ಬರ್ಕೆನಾ Amma? ಅವು ಬರ್ಕೆನಾ ಬೊಗೊಂದು ತುಳುವೇನಾ?
ಅವು ಬರ್ಕೆ. ಅವು ಉಂಗುರ ಬರ್ಕೆ.
ರಡ್ಲ ಬರ್ಕೆ ಬೊಕ್ಕ ಒಂದು ಬರ್ಕೆ ಅವಳ ಅವಳ ಬರ್ಕೆ ನನ್ನ ತುಳುವೆ ಅಲ್ಪ ಉಂಡು.
ತುಳುವಿನ
ನೆತ್ತ ಬಗ್ಗೆ ದಾದ ಮನ್ಪರು ಗುಜ್ಜೆದ ಬಗ್ಗೆ?
ಗುಜ್ಜೆದ ಬಗ್ಗೆ ದಾದ
ಹಾಂ
ದಿಕ್ಕುಲ್ ಕೊಯ್ಪುನ
ಕೊಯ್ತು ತಿನ್ಪಿನ ಅಡ್ಡೆ ಮಲ್ಪುನ ಕೊರ್ಪಿನ ಇನಿ ಪರ್ನಂದು ಎಲ್ಲೆ
ಹಾಂ ಬೊಕ್ಕ ಏರೆಗ್ಲ ಕೊರ್ಪಿನಿತ್ತೆ. ಹಾಂ ಅತ್ತೆ ಅಜ್ಜಿ ಪರ್ಂದು ಬಿಚ್ಚಿದ್ ನಾವು ಬಿತ್ತು ಬಚ್ಚಿರೆ ಹೆಚ್ಚದು ಬಚ್ಚಿರೆ ಅವು ಉಂದಿ ಅಮ್ಮ ಪರ್ಂದದೆ ಪುಡದಿನ ನನ್ನ ಕಪ್ಪು ತೋಜಿನ ಗ್ರಾನ ಆತಿಲ್ಲ ಅವು ಬರ್ಸಾರ್ನಾಗ.
ಅವು ಪುಡದಿನ ಪಚ್ಚಿ ಬೆಚ್ಚದು. ಹಾಂ
ಹಾಂ ಕಟ್ಟಿ ಅತ್ತ ಕಟ್ಟಿದನಲ್ಲ ಇವ ಓಲಪ್ಪುನ ಐತೆ ಕತ್ತೆ ಓಲೆಣ್ಣ.
ಈಗ
ಆ ಬಕ್ಕರ್ ಬಿಚ್ಚಿಸಿ ನೋಡಿ ನಮ್ಮ ಪಾತ ಜಾಗ್ರತೆ ಅವಲೆ. ಆ ಗಂಗಮ್ಮ ಈ ಸತಿ ಸುಮಾರು ಕೃಷಿ ಮತ ಮಲ್ದೆಂದೆ ಹಲಸಿನ ಹಣ್ಣು ಬೊಕ್ಕ ಪೆರಂಗ್ಲಗಳ ಕಾಯಿ. ಓ ಬತ್ತ ತುಲ್ಮೆ ಪೆರಂಗ್ಲಕಾಯಿ ಅಬ್ಬ ಒಂದಾದ ಅಲ್ಪ ಅಲ್ಪ ಮುಳ್ಳು ಬದ್ದೀತೀನಿ ಇರ್ಲ ಬರ್ರೆ ಅಲ್ಲಿಂದ. ಇಂದೆ ರಡ್ಡು ಪೆರಂಗ್ಲಕಾಯಿ ಒಂಜಿ ಎಲ್ಲಿ ಉಂಡಾಯ್ತು ಬಾಲೆ ಕೋಡೆ ಪೆದ್ದಿನ ಅವಳೊಂಜಿ ಡೇಟ್ ಉಂಡು ಒಂಜಿ ತುಲೆ.
ಏತುಂಡಲ
ಹಾಂ ಉಂಡಾ? ಆ ಒಂದು ಎಡ್ಡೆನ ಮನ್ನ ಅಂದಮ್ಮ ಪೆರಂಗ್ಲಾಯಿ ದೈರೆ ದೈ ನಡ್ರಿ ಅದೇ ಪೈನಾಪಲ್ you know. Finally ತಯಾರಿ ಆದರು ಕತ್ತಿ ಪೂರ ಕಟ್ಟದು ಕಾರ್ ತಿರ್ತಿಲ್ಲ ಬಾತು
ಏ ಕಾರ್ ಏ ಬಾತು ಅವನು
ಮೆಲ್ಲ ಮೆಲ್ಲ. ಹಾಂ ಬಾತು ಅವೇನು ಕೊಯ್ಡುಮೆ. ಹಾಂ
ಏ ಕಾರ್
ತಿರ್ತೀಯತ ಕಾರ್. ಹಾಂ ರಡ್ಡು ಸಾರಿ ಮೂಜಿ ಸಾರಿ ಇಲ್ಲ ತಿರ್ತೀಯೇ ಕಾರ್ ಇವೆ ಇಲ್ಲ ಬೈ ಅವು ಅಂಚೆ ತಿರ್ತಬಾರ್ದು ಒಟೆಗಿ
ಗಂಗದೊಡ್ಡ
ಗುಜ್ಜೆ ಹೊಡ್ತಿತ್ತು ನಾನು ನಿನ್ನ ನಮಕ್ ಇತ್ತು ಬಂಗುಡಿಗಳು ಗುಜ್ಜೆ ಕೊಂದಿಲ್ಲ ಮುಕುಲ್ ಸಂತಿಲ್ ಗೊಬ್ಬೊಂದುಲ್ಲ ರಡ್ಡು ಸಂತೆ ಬಿಲ್ಲೆ ಬಿಲ್ಲೆ.
ಗೊಬ್ಬೊಂದುಲ್ಲೆರ್. ಅಕುಲ್ ಪನ್ಪಿರಿ ಇಂಚ ಅಂದ ಇಂಚ ನಿಕುಲ್ ವೇಸ್ಟ್ ಬಾಡಿ ನಿಕ್ಲೆಗೆ ಬೊಕೇರು ಒಂಜಿ ಗುಜ್ಜೆ ಕೊಯ್ಪರ ಪುಜಿಂದ ನಾವು.
ಹಾಂ ಹಾಂ ಏರಿ ಹಾಂ ನಾನ್ಸೆನ್ಸ್. ಲಾಸ್ಟ್ದ ಪ್ರಯತ್ನ ನನ್ನ ಬುಡ್ಚಂಗ್ಲಿ ಗುಜ್ಜೆದ ಆಸೆನೆಗಳು ದೆತ್ತ ಬೋಡ್ತಿ ನನ್ನ ಗೊತ್ತುನದ. ಕತ್ತಿ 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 ಮೇ ಮಾತು ಕಡೆ ಏ ಕತ್ತಿ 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 ದಪ್ಪು ಕತ್ತಿ ಕತ್ತಿ ಮೆಲ್ಲ. ಓ ಕಲ್ತೀಯ ಮತ್ತೆ ಮೆಲ್ಲ ಜಾಗ್ರತೆ ಅವ ಯಾಕಡೆ ದೇದಿಲ್ಲ ಆತ ಕಾರ್ ಕಾರ್ ಕೈ ಕೈ ಬಾತು. ಅಯ್ಯೋ ಅವಂಜಿ ಅವ ಮೆಲ್ಲ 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 ಮೇ ಬಾತು ಗುಜ್ಜೆ ತಿರ್ತುಪುರ ನಿನ್ನ ಕಾರ್ ತುಲ ಒಂದು ಕ್ಯಾಚ್ ಬರ್ತಾರೆ ಊಲು ನೆಟ್ಟು ದಿನ ಬಾದು ನಿನ್ನ ಐತೆ ಪಿಂಟಾದ್ಲ ದೆತ್ತರ ಆಪಂಬೆ ಬಾದು ಬೂರ್ನ ಕಾರ್ ಕಾರ್ ತೂಲಂಬೆ ಅವ ಜಾಗ್ರತೆ ಜಾಗ್ರತೆ. ಹಾಂ ಮೆಲ್ಲ ಮೆಲ್ಲ ಮೆಲ್ಲ. ಹಾಂ ಮೆಲ್ಲ ಮೆಲ್ಲ ಕತ್ತಿರ್ತವಾಡು ಮೆಲ್ಲವಲ್ಲ ಆಂಡದ ಕತ್ತಿ ಏ ಕಡೆ ದೇದಲ್ಲ ತಗೊಂಡೆ ದೇ ಒಂದು ಈ ಸ ಓ ಶುಂಠಿಗೆ ಪಾಡಿಯಂಬೆ ಮೆಲ್ಲ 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 ಲಾಗಚ್ಚಿ ಹೊರಣ ಲಾಗಚ್ಚಿ.
ಮೆಲ್ಲ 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 ಬರು.
ನಾನು ಚೂರು ಚೂರು ತಿರ್ತೆ.
ಹಾಂ ಲಾಗಚ್ಚಿ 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 ಕೂತಿನ ನಾನು ಸತತ ಪ್ರಯತ್ನದಿಂದ ಶುಂಠಿಗೆ ಬಾರ್ದೇರು ಮೂಲು ಶುಂಠಿ ನೆಕ್ಕೆ ಆತನು ಗುಜ್ಜೆ ಇಲ್ಲಿ ವೆರಿ ಗುಜ್ಜೆ ವೆರಿ ಗುಜ್ಜೆ ಅಂಬಡೆ ಗುಜ್ಜೆ ಓ ಮಾಯನ ಆತಂಬೆ ಗುಜ್ಜೆ ಅಮ್ಮ
ಲಾಗಿದ್ದು ಲಾಗಿದ್ದು ಮೆಲ್ಲ.
ಪೋಡಿ ಪೋಡಿ ಬಿಡ್ರಿ ಪೋಡಿ ಬಿಡ್ರಿ.
ಹೇ
ಏಯ್.
ಕಟ್ಟೆ ಅಮ್ಮ ಕುದು ಕುದು ಕುದು.
ಎಲ್ಲ ಎಲ್ಲ ಕಾಯಿ ಬರ್ನಿಲ್ಲ ಎಲ್ಲ
ಹಾಂ ಬಗ್ಗೆ ಎಲ್ಲೇ ಬರ್ನು ಈತ ಬೇ ಏಕಾಂದಿ ದೆಪ್ಪುನ ಇರಿಗೆ ಅದು ನಿತ್ಯ ಜಾರಿ ಎಲ್ಲೇ ಬರ್ ನನಗೆ
ಎಲ್ಲ
ಜೇ ಬರ್ನುಡು ಬರ್ನುದಲ್ಲ.
ಪರ್ನದ್ರಮ್ಮ ಬಿಚ್ಚಲಿ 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 ಬಿಚ್ಚಲಿ.
ಇಜ್ಜಿ ಅಲ್ಲ. ಇಜ್ಜಿ ಕಾಯಿನ ಕಾಯಿನ ಕಾಯಿ
ಹಾಂ ಬರ್ಕೆ ಕಾಯಿ ಅತ್ತಿ ಈಗ ಎಲ್ಲ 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 ಮುಂದೆ ಬಿಚ್ಚಿದಿ.
ಒಂದೊಂದು ಬಿಚ್ಚಿದೆ ಪಚ್ಚಿರ ಹೆಚ್ಚದು ಪಚ್ಚಿರ ಮಸ್ತ್ ಅದು.
ಹಾಂ ಪಚ್ಚಿರು ಮಸ್ತ್ ಅದು ಹತ್ತು ಮಾರೆ ಅಕ್ಲೆ ಇತ್ತ ದಮ್ಮು ಕಟ್ಟೋದು ಪುಲಾಯ್ ಪಚ್ಚಿರ್ದಕ್ಲಿ ಅವ ಬಿಚ್ಚಲೆ ಮಾ.
ಇಜ್ಜಮ್ಮ ಕಾಯ ಕಾಯಿ
ಹಾಂ
ಬರ ಬರ.
ಎಂಗಲ ಸತತ ಪ್ರಯತ್ನ ಅಥವಾ ಕಾಯಿ ಆತಂದ್ರೆ ಅವೆಲ್ಲ ಬಿಚ್ಚಾಯ್ರ ಆಯ್ತಾ. ಅಂಚ ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕ ಬಾರಿ ಭಂಗವತ್ತೀರಿ ನಮ್ಮ ಭವಿತೇರು. Thank you ಯಾರಿಗ್ಲ. ಆಸೆ ಪೂರ ನಿರಾಸೆ ಅಂಡು ಎಕಾಡೆಮಿ ದೋಂಟಿ ಕಟ್ಟಿ ಅವು ಎಕಾಡೆಮಿ ನಿಮ್ಮ ಮಿತ್ತು ಒಬ್ಬ ಹೊಂತೇಡ ಎಕಾಡೆ ಕಡಪುಡ್ದೊಲಿ ಮಲ್ಲತ್ತು ನೆಕ್ಸ್ಟ್ ಲಾಗ್ ತಿಕ್ಕ.
ಕತ್ತಿ ಉಂಟು ಕತ್ತಿ ಕತ್ತಿ ಜೈತೆ ಕಾಯಿನ.
ಹಾಂ ವಿಚಾರ.